ಹಾಯ್ ಎಲ್ರಿಗೂ, ಗುಡ್ ಮಾರ್ನಿಂಗ್, welcome back. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತೀನಿ. ನಿಮಗೂ ಸಹ ಈ ರೀತಿ ನನ್ನ ಒಂದು ಹೇರ್ ಥರ straight, smooth and long hair ಬೇಕು ಅಂದರೆ ಈ ಒಂದು ಹೋಮ್ ರೆಮಿಡಿನ ಟ್ರೈ ಮಾಡಿ, ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಹೇರ್ ಕೇರ್ ಟಿಪ್ನ ಟ್ರೈ ಮಾಡಿದ್ರೆ ನೀವೇನೇ ನನಗೆ ಕಮೆಂಟಲ್ಲಿ ತಿಳಿಸ್ತೀರಾ ಹೇಗಿತ್ತು ಅಂತ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ಬಂದುಬಿಟ್ಟು ನಾನು ನಿಮಗೆ ಒಂದು ಬೆಸ್ಟ್ ಏರ್ Smooth ಮಾಡ್ಕೊಳ್ಳೋದಕ್ಕೆ ಆ್ಯಂಡ್ ಒಬ್ಬರಿಗೆ ಫ್ರಿಜ್ಜಿ ಏರ್ ಥರ ಆಗಿರುತ್ತೆ, ಸೊ ಒಂದು ಕೂದಲು ಶೈನಿಂಗ್ ಬರೋದಕ್ಕೆ ಆ್ಯಂಡ್ ಏರ್ ಗ್ರೋತ್ ಸಹ ಆಗೋದಕ್ಕೆ ಒಂದು ಸಖತ್ತಾಗಿರೋ ಹೋಮ್ ರೆಮಿಡಿನ ಹೇಳ್ಕೊಳ್ಳೋಣ, ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೂ ಕೂಡ ಗುಡ್ ರಿಸಲ್ಟ್ ಸಿಕ್ಕಿದೆ. ಸೊ ಇತ್ತೀಚೆಗೆ ಸ್ವಲ್ಪ ಟಿಪ್ಸ್ಗಳು ಕೊಡೋದು ಕಮ್ಮಿ ಆಗ್ತಿದೆ. ಸೊ ಇನ್ನು ಮುಂದೆ ಸ್ವಲ್ಪ ಏರ್ ಕೇರ್ ಬಗ್ಗೆ ಜಾಸ್ತಿ ವೀಡಿಯೋಸ್ ಹಾಕಬೇಕು ಅಂದ್ಕೊಳ್ತಾ ಇದ್ದೀನಿ. ಸೊ ಹಾಗಾಗಿ ಇವತ್ತು ನಿಮಗೆಲ್ರಿಗೂ ಈ ಒಂದು ರೆಮಿಡಿ ಇಷ್ಟ ಆಗುತ್ತೆ ಆ್ಯಂಡ್ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡು ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಸಹ ನನ್ನ ಒಂದು ಹೇರ್ಗೆ ನಾನು ಸಹ ಈ ಒಂದು ಹೋಮ್ ರೆಮಿಡಿನ ಟ್ರೈ ಮಾಡಿ ನೋಡಿದ್ದೀನಿ, ಒಂದು ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ. ಸೊ ಹಾಗಾಗಿ ನಾನು ನಿಮಗೆ ಇವತ್ತು ಈ ಒಂದು ರೆಮಿಡಿನ ಶೇರ್ ಮಾಡ್ಕೊಳ್ಬೇಕು ಅಂತ ಇದ್ದೀನಿ. ನಿಮ್ಮ ಕೂದಲು Smooth ಆಗುತ್ತೆ ಈ ಒಂದು ರೆಮಿಡಿನ ಯೂಸ್ ಮಾಡೋದ್ರಿಂದ ಆ್ಯಂಡ್ ಏರ್ ಗ್ರೋತ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ನಿಮ್ಮ ಕೂದಲಲ್ಲಿ ಡ್ಯಾಂಡ್ರಫ್ ಸಮಸ್ಯೆ ಇದ್ದರೆ ರಿಮೂವ್ ಆಗುತ್ತೆ. ಆ್ಯಂಡ್ ನಿಮ್ಮ ಕೂದಲು ಏನಾದರೂ ಫುಲ್ಲು ಫ್ರಿಜ್ಜಿ ಹೇರ್ ಥರ ಆಗಿದ್ದರೆ ಅದನ್ನು ಸಹ ರಿಕವರ್ ಮಾಡ್ಕೊಳ್ಳುತ್ತೆ. ಸೊ ಬನ್ನಿ, ಯಾಕೆ ತಡ ಮಾಡೋದಲ್ವಾ, ಇವಾಗ ವೀಡಿಯೋನ ಬೇಗ ಸ್ಟಾರ್ಟ್ ಮಾಡಿಬಿಡೋಣ. ಇದೊಂದು ಶಾರ್ಟ್ ವಿಡಿಯೋ ಆಗಿರುತ್ತೆ, because ನಾನು ಈ ಒಂದು ಟಿಪ್ನ ನಿಮಗೆ ಸಿಂಪಲಾಗಿ ಹೇಳ್ಕೊಡ್ಬೇಕು ಇವತ್ತೊಂದು ಶಾರ್ಟ್ ವಿಡಿಯೋದಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಏನಿಲ್ಲ, ನೀವು ಇದಕ್ಕೆ ಮನೆಯಲ್ಲೇ ಸಿಗುವಂಥ ಇಂಗ್ರೀಡಿಯೆಂಟ್ಸ್ಗಳನ್ನ ಬಳಸ್ಬೋದು. ಸೊ ಮೊದಲನೇದಾಗಿ ನೀವು ಕೋಕೋನಟ್ ಅಂದರೆ ತೆಂಗಿನಕಾಯಿನ ನೀವು ಅಡುಗೆಗೆ ಎಲ್ಲದಕ್ಕೂ ಬಳಸೇ ಬಳಸ್ತೀವಿ. ಸೊ ಆ ತೆಂಗಿನಕಾಯಿ ಇಲ್ಲ ಅಂತಂದರೆ ಯಾವ ಅಡುಗೆನೂ ಟೇಸ್ಟೇ ಬರಲ್ಲ ಅಂತ ಹೇಳ್ಬೋದು. ಎಲ್ಲದಕ್ಕೂ ತೆಂಗಿನಕಾಯಿ ತುಂಬಾ ಇಂಪಾರ್ಟೆಂಟ್. ಸೊ ನೀವು ಸ್ವಲ್ಪ ತೆಂಗಿನಕಾಯಿನ ತೊಗೊಂಡು ನೀಟಾಗಿ ವಾಶ್ ಮಾಡಿಕೊಂಡು ಸ್ವಲ್ಪ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊಬೇಕು. ಸೊ ಯಾಕೆ ಗ್ರೈಂಡ್ ಮಾಡ್ಕೊಬೇಕು ಅಂತಂದರೆ ಈ ಒಂದು ರೆಮಿಡಿಗೆ ಕೋಕೋನಟ್ ಮಿಲ್ಕ್ ಬೇಕಾಗಿರುತ್ತೆ. ಸೊ ಹಾಗಾಗಿ ನೀವು ಏನು ಕಟ್ ಮಾಡಿ ಇಟ್ಕೊಂಡಿರ್ತೀರ ಪೀಸಸ್ಗಳದ್ದು ಕೋಕೋನಟ್ ಮಿಲ್ಕ್ನ ನೀವು ಗ್ರೈಂಡ್ ಮಾಡಿಕೊಂಡು ಸ್ವಲ್ಪ ಅಷ್ಟು ಅಷ್ಟು ಅದನ್ನು ನೀವು ಫಿಲ್ಟರ್ ಮಾಡ್ಕೊಳ್ಬೇಕು ಆ ಒಂದು ಕೋಕೋನಟ್ ಮಿಲ್ಕ್ನ. ಅಥವಾ ಬೇಕು ಅಂದರೆ ನೀವು ಅದೇ ರೀತಿ ಗ್ರೈಂಡ್ ಮಾಡ್ಕೊಂಡಿರೋ ಒಂದು ಮಿಕ್ಸ್ಚರ್ನೇ ಹಾಕ್ಕೊಬೋದು. ಸೊ ನೀವು ಗ್ರೈಂಡ್ ಮಾಡ್ಕೊಂಡಿರೋ ಅಂತ ಏನು ಬಂದಿರುತ್ತೆ ಆ ಕೋಕೋನಟ್ ಮಿಲ್ಕ್ನ ಒಂದು ಕಡೆ ಒಂದು ಬೌಲ್ಗೆ ಸಪ್ರೇಟ್ ಫಿಲ್ಟರ್ ಮಾಡಿಟ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟು ನೀವು ಬನಾನ ತೊಗೊಬೇಕು. ಸೊ ಬಾಳೆಹಣ್ಣು ಯೂಶ್ವಲಿ ನಾವೆಲ್ಲರೂ ಮನೆಯಲ್ಲೂ ಅದನ್ನು ಸಹ ಫ್ರೂಟ್ನ ಯೂಸ್ ಮಾಡ್ತೀವಿ. ಸೊ ಒಂದು ಬಾಳೆಹಣ್ಣು ತೊಗೊಳ್ಳಿ, ನೀವು ನೀಟಾಗಿ ಅದ್ರ ಸಿಪ್ಪೆನ ಪೀಲ್ ಆಫ್ ಮಾಡಿಬಿಟ್ಟು ಆ ಹಣ್ಣು ಏನಿರುತ್ತೆ ಅದನ್ನು ನೀಟಾಗಿ ಕಟ್ ಮಾಡಿಕೊಂಡು ನೀವು ಗ್ರೈಂಡ್ ಮಾಡ್ಕೊಳ್ಬೇಕು. ಆ ಒಂದು ಬನಾನಾ ಪೇಸ್ಟ್ ಏನು ಬಂದಿರುತ್ತೆ ಅದನ್ನು ಸಹ ನೀವು ಕೋಕೋನಟ್ ಮಿಲ್ಕ್ಗೆ ಆ್ಯಡ್ ಮಾಡ್ಕೊಳ್ಬೇಕು. ಸೊ ಈ ಎರಡೂ ಸಹ ಏನಕ್ಕೆ ಹೆಲ್ಪ್ ಮಾಡುತ್ತೆ ಅಂದರೆ ನಮ್ಮ ಒಂದು ಹೇರ್ Smooth ಆಗೋದಕ್ಕೆ, ಶೈನಿಂಗ್ ಆಗೋದಕ್ಕೆ ಆ್ಯಂಡ್ ಡ್ಯಾಂಡ್ರಫ್ ಸಮಸ್ಯೆ ಇದ್ದರೆ ಅದನ್ನು ರಿಮೂವ್ ಮಾಡ್ಕೊಳ್ಳೋದಕ್ಕೆ ಆ್ಯಂಡ್ ಕೋಕೋನಟ್ ಮಿಲ್ಕ್ ಬಳಸೋದ್ರಿಂದ ಹೇರ್ ಗ್ರೋತ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನೀವು ಇವೆರಡು ಮಿಕ್ಸ್ಚರ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಒಂದು ಟೂ ಅಥವಾ ತ್ರೀ ಟೇಬಲ್ ಸ್ಪೂನಷ್ಟು ಕೋಕೋನಟ್ ಆಯಿಲ್ನ ಆ್ಯಡ್ ಮಾಡ್ಕೊಳ್ಳಿ. ಅಥವಾ ನೀವು ಅದ್ರ ಜೊತೆಗೆ ನೀವು ಆಲ್ಮಂಡ್ ಆಯಿಲ್, ಬಾದಾಮಿ ಎಣ್ಣೆ ಅಂತ ಏನು ಹೇಳ್ತೀವಿ, ಸೊ ಅದನ್ನು ಬಾದಾಮಿ ಎಣ್ಣೆನ ಯೂಸ್ ಮಾಡೋದ್ರಿಂದನೂ ಹೇರ್ ಗ್ರೋತ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ನೀವು ಬೇಕಾದರೆ ಇದಕ್ಕೆ ಕೋಕೋನಟ್ ಆಯಿಲ್ ಜೊತೆಗೆ ಒಂದು ಟೇಬಲ್ ಸ್ಪೂನಷ್ಟು ಆಲ್ಮಂಡ್ ಆಯಿಲ್ನ ಸಹ ಮಿಕ್ಸ್ ಮಾಡ್ಕೊಳ್ಬೋದು. ಅದೇನೋ ಒಂದು ಮಿಕ್ಸ್ಚರ್ ಬಂದಿರುತ್ತೆ, ಆ ಒಂದು ಹೇರ್ ಮಾಸ್ಕ್ನ ನೀವು ನೀಟಾಗಿ ನಿಮ್ಮ ತಲೆ ಸ್ಕಾಲ್ಪಿಂದನೂ ಸಹ ನಿಮ್ಮ ಹೇರ್ ಎಷ್ಟು ಲೆಂತ್ ಇದೆ ಅಲ್ಲಿ ತನಕನೂ ಅಪ್ಲೈ ಮಾಡ್ಕೊಳ್ಳಿ. ಸೊ ನೀವು ಅಪ್ಲೈ ಮಾಡ್ಕೊಂಡ ನಂತರ ನೀವು ಹೇರ್ನ ಟೈ ಮಾಡ್ಕೊಳ್ಬೇಡಿ, ಅಂದರೆ ಈ ತುರುಬು ಕೊಟ್ಕೊಳ್ಳೋ ಥರ ಅಥವಾ ಜುಟ್ಟು ಹಾಕೊಳ್ಳೋ ಥರ ಆ ಥರದ್ದೇನು ಮಾಡ್ಕೊಳ್ಬೇಡಿ. ಅದೇನು ಹೇರ್ ಮಾಸ್ಕ್ನ ನೀವು ನಿಮ್ಮ ಸ್ಕಾಲ್ಪಿಂದ ಹಿಡಿದು ನಿಮ್ಮ ಹೇರ್ ಲೆಂತ್ ಎಷ್ಟಿದೆ ಅಷ್ಟಕ್ಕೂ ನೀವು ಅಪ್ಲೈ ಮಾಡ್ಕೊಂಡಿರ್ತೀರ. ನಾರ್ಮಲಾಗಿ ಇದೇ ರೀತಿ ಅಪ್ಲೈ ಮಾಡಿಕೊಂಡು ಬಿಟ್ಕೊಳ್ಬೇಕು. ಸೊ ನೀವು ಹೇರ್ ಟೈ ಎಲ್ಲ ಮಾಡ್ಕೊಳಕ್ಕೆ ಹೋಗ್ಬೋದು, because smoothness ಮತ್ತು ಸ್ಟ್ರೈಟ್ ಆಗೋ ಥರದ್ದೆಲ್ಲನೂ ಇದಾಗ್ಬಿಡುತ್ತೆ, ಹಾಳಾಗ್ಬಿಡುತ್ತೆ. ಸೊ ಹಾಗಾಗಿ ನೀವು ಈ ಒಂದು ಮಾಸ್ಕ್ನ ನೀವು ಒಂದು ಟ್ವೆಂಟಿ ಟು ತರ್ಟಿ ಮಿನಿಟ್ಸ್ ಅಥವಾ ಟೈಮ್ ಇದ್ದರೆ ಒನ್ ಅವರ್ ತನಕ ನೀವು ಬಿಟ್ಕೊಂಡು ಆಫ್ಟರ್ ನೀವು ಯಾವುದು ರೆಗ್ಯುಲರಾಗಿ ಶಾಂಪು ಯೂಸ್ ಮಾಡ್ತೀರಾ ಆ ಶಾಂಪೂಯಿಂದ ನಿಮ್ಮ ಕೂದಲನ್ನು ಹೇರ್ ವಾಶ್ ಮಾಡ್ಕೊಳ್ಳಿ. ಒಂದು ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ವೀಕ್ಲಿ ಟೂ ಟೈಮ್ಸ್ ಯೂಸ್ ಮಾಡಿ ನೋಡಿ, ನೀವು ತುಂಬಾ ಯೂಸ್ಫುಲ್ ಆಗುತ್ತೆ ನಿಮಗೆ ಈ ಒಂದು ಹೇರ್ ಮಾಸ್ಕ್. ಆ್ಯಂಡ್ ನಾನು ಸಹ ಹೇರ್ ಮಾಸ್ಕ್ನ ಯೂಸ್ ಮಾಡಿದ್ದೀನಿ. ನನ್ನ ಕೂದಲು ತುಂಬ ಜನ ಕೇಳ್ತಾರೆ ನೀವು ಹೇರ್ Smooth ಮಾಡಿಸಿದ್ದೀರಾ ಅಂತ. ಇಲ್ಲ, ನಾನು ಹೇರ್ Smooth ಎಲ್ಲ ಮಾಡಿಸಿಲ್ಲ. ಆ್ಯಂಡ್ ನಾವು ಮಿಡಲ್ ಕ್ಲಾಸ್ ಅವರು, ನಮಗೆ ಅಷ್ಟೊಂದೆಲ್ಲ ದುಡ್ಡು ಖರ್ಚು ಮಾಡೋದಕ್ಕೆ ಮನಸ್ಸು ಬರೋದಿಲ್ಲ. ಆ್ಯಂಡ್ ಆ ಥರದ್ದೆಲ್ಲ ನಾವು ಮನೆಯಲ್ಲೇ ಸಿಗೋ ಪ್ರಾಡಕ್ಟ್ಸ್, ಇಂಗ್ರೀಡಿಯೆಂಟ್ಸ್ಗಳನ್ನ ಬಳಸ್ಕೊಂಡು ನಾವೇ ಮಾಡ್ಕೊಳ್ಬೋದು. ಬಟ್ ಟೈಮ್ ಇರಬೇಕು ಅಷ್ಟೇ. ನನಗೆ ಇವಾಗ ಪಾಪು ಇರೋದ್ರಿಂದ ನಾನು ಸ್ವಲ್ಪ ಜಾಸ್ತಿ ಆ ಥರದ್ದೆಲ್ಲ ಮೇಂಟೈನ್ ಮಾಡೋಕ್ಕಾಗ್ತಾಯಿಲ್ಲ. ನೆಕ್ಸ್ಟ್ ನೆಕ್ಸ್ಟ್ ಒಂದು ದೊಡ್ಡವನಾದ್ಮೇಲೆ ನಾನು ಖಂಡಿತವಾಗ್ಲೂ ಅಪರೂಪಕ್ಕೆ ಇವಾಗ ಮಾಡ್ಕೊಳ್ತಾ ಇದ್ದೀನಿ, ರೆಗ್ಯುಲರಾಗಿ ಯೂಸ್ ಮಾಡ್ಕೊಂಡು ಬರಬೇಕು ಅಂದ್ಕೊಳ್ತಿದ್ದೀನಿ. ನೋಡಿ, ನನ್ನ ಹೇರ್ ಇಷ್ಟು ಲೆಂತ್ ಇದೆ. ತುಂಬ ಜನ ಹೇರ್ ಕೇರ್ ಬಗ್ಗೆನೇ ಕೇಳ್ತಾ ಇರ್ತಾರೆ ಅವಾಗವಾಗ. ಸೊ ಇನ್ನು ಮುಂದೆ ನಾನು ನಿಮಗೆ ಎಕ್ಸ್ಟ್ರಾ ಟಿಪ್ಸ್ಗಳನ್ನ ಕೊಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಹೊಸ್ದಾಗಿ ಯಾರಾದರೂ ಚಾನಲ್ನ ವಿಸಿಟ್ ಮಾಡಿದ್ರೆ ಇದೇ ರೀತಿ ಟಿಪ್ಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಆ್ಯಂಡ್ ಎಲ್ಲರೂ ಯಾರೆಲ್ಲ ನನಗೆ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರೆಲ್ರಿಗೂ ಒಂದು ಬಿಗ್ thanks ಹೇಳ್ತೀನಿ ಈ ಒಂದು ವಿಡಿಯೋ ಮೂಲಕ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೇರೆಯವ್ರಿಗೂ ಸಹ ಯೂಸ್ ಆಗುತ್ತೆ ಅಂತ ಹೇಳ್ತಾ ಎಲ್ರಿಗೂ lots of love. Thank you so much. Take care, bye. Next ವ್ಲಾಗಲ್ಲಿ ಸಿಗೋಣ.